ಹಲೋ ಗೆಳೆಯರೆ, ನಾನು ಕೃತಕ ಬುದ್ಧಿಮತ್ತೆ ಆಧಾರಿತ ಜಿಎಸ್ಟಿ ಸಲಹೆಗಾರ. ಜಿಎಸ್ಟಿಯಲ್ಲಿ ಇನ್ವಾಯ್ಸ್ ಅನ್ನು ಹೇಗೆ ರಚಿಸುವುದು ಮತ್ತು ಅದರ ವೈಶಿಷ್ಟ್ಯಗಳು, ಉಪಯುಕ್ತತೆ ಮತ್ತು ಹೇಗೆ ರಚಿಸುವುದು ಎಂಬುದನ್ನು ವಿವರಿಸಲು ನಿಮಗೆ ಸಹಾಯ ಮಾಡುತ್ತೇನೆ. ಇ ಇನ್ವಾಯ್ಸ್ ಅಥವಾ ಇಲೆಕ್ಟ್ರಾನಿಕ್ ಇನ್ವಾಯ್ಸ್ ಎಂಬುದು ತೆರಿಗೆದಾರರು ಇನ್ವಾಯ್ಸ್ ಅನ್ನು ರಚಿಸುವ ಮತ್ತು ಅವುಗಳ ವಿವರಗಳನ್ನು ನಿರ್ದಿಷ್ಟ ಇನ್ವಾಯ್ಸ್ ನೋಂದಣಿ ಪೋರ್ಟಲ್ ಅಂದರೆ ಐಆರ್ಪಿನಲ್ಲಿ ನೀಡುವ ಒಂದು ವ್ಯವಸ್ಥೆ. ಇನ್ವಾಯ್ಸ್ ಅನ್ನು ಯಶಸ್ವಿಯಾಗಿ ದೃಢೀಕರಿಸಿದಾಗ ಐಆರ್ಪಿಯಿಂದ ವಿಶಿಷ್ಟ ಇನ್ವಾಯ್ಸ್ ಉಲ್ಲೇಖ ಸಂಖ್ಯೆ ಅಥವಾ ಐಆರ್ಎನ್ ಉತ್ಪತ್ತಿಯಾಗುತ್ತದೆ. ಐಆರ್ಎನ್ನೊಂದಿಗೆ ಪ್ರತಿ ಇನ್ವಾಯ್ಸ್ ಅನ್ನು ಡಿಜಿಟಲ್ ಸಹಿ ಮಾಡಲಾಗುತ್ತದೆ ಮತ್ತು ಕ್ಯೂಆರ್ ಕೋಡ್ನೊಂದಿಗೆ ಗುರುತಿಸಲಾಗುತ್ತದೆ. ಇದು ಏಕರೂಪವಾಗಿ ರಚನಾತ್ಮಕ ಡಿಜಿಟಲ್ ಸ್ವರೂಪದಲ್ಲಿ ಪೂರೈಕೆದಾರರು ಮತ್ತು ಖರೀದಿದಾರರ ನಡುವೆ ಇನ್ವಾಯ್ಸ್ ಡೇಟಾದ ತಡೆರಹಿತ ವಿನಿಮಯವನ್ನು ಖಚಿತಪಡಿಸುತ್ತದೆ. ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುವಂತೆ ವಾರ್ಷಿಕ ಒಟ್ಟು ಐನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿನ ವಹಿವಾಟು ಹೊಂದಿರುವ ತೆರಿಗೆದಾರರಿಗೆ ಇ ಇನ್ವಾಯ್ಸ್ ಅನ್ನು ಜಾರಿಗೆ ತರಲಾಯಿತು. ಪ್ರಸ್ತುತ ಐದು ಕೋಟಿ ರೂಪಾಯಿಗಿಂತ ಹೆಚ್ಚಿನ ವಾರ್ಷಿಕ ವಹಿವಾಟು ಹೊಂದಿರುವ ತೆರಿಗೆದಾರರಿಗೆ ಈ ಮಿತಿಯನ್ನು ಹಂತ ಹಂತವಾಗಿ ಕಡಿಮೆ ಮಾಡಲಾಗಿದೆ. ಇ ಇನ್ವಾಯ್ಸಿಂಗ್ ಒಳಗೊಂಡಿದೆ ಇನ್ವಾಯ್ಸ್, ಕ್ರೆಡಿಟ್ ನೋಟ್ಸ್ ಮತ್ತು ಡೆಬಿಟ್ ನೋಟ್ಸ್. ಈ ದಾಖಲೆಗಳನ್ನು ಬಿ ಟು ಬಿ ಟ್ರಾನ್ಸಾಕ್ಷನ್ಸ್ ಅಥವಾ ರಫ್ತುಗಳಿಗೆ ನೀಡಿದಾಗ ಬಹಿರಂಗಪಡಿಸಬೇಕಾಗುತ್ತದೆ. ಪ್ರಸ್ತುತ ಇ ಇನ್ವಾಯ್ಸಿಂಗ್ ಅಡಿಯಲ್ಲಿ ಬರುವ ಪೂರೈಕೆಗಳ ಪ್ರಕಾರಗಳು ಈ ಕೆಳಗಿನವುಗಳನ್ನು ಒಳಗೊಂಡಿವೆ: ನೋಂದಾಯಿತ ವ್ಯಕ್ತಿಗಳಿಗೆ ಸರಬರಾಜು, ವಿಶೇಷ ಆರ್ಥಿಕ ವಲಯಕ್ಕೆ ಪೂರೈಕೆ, ರಫ್ತುಗಳು, ಡೀಮ್ಡ್ ರಫ್ತುಗಳು. ಜಿಎಸ್ಟಿ ಇ ಇನ್ವಾಯ್ಸ್ ನೋಂದಣಿ ಪ್ರಕ್ರಿಯೆ ಸರಳವಾಗಿದೆ. ಇ ವೇ ಬಿಲ್ ಪೋರ್ಟಲ್ನಲ್ಲಿ ನೋಂದಾಯಿಸಲಾದ ತೆರಿಗೆದಾರರು e invoice one dot G S T dot G O V dot ಇನ್ನಲ್ಲಿ ಅದೇ ರುಜುವಾತುಗಳನ್ನು ಬಳಸಿಕೊಂಡು ಇ ಇನ್ವಾಯ್ಸ್ ವ್ಯವಸ್ಥೆಗೆ ಲಾಗಿನ್ ಮಾಡಬಹುದು. ಮೊದಲ ಬಾರಿಗೆ ಜಿಎಸ್ಟಿ ನೋಂದಾಯಿಸಲು ಶೀರ್ಷಿಕೆ ಮೆನುವಿನಲ್ಲಿ ನೋಂದಣಿ ಅಡಿಯಲ್ಲಿ ಪೋರ್ಟಲ್ ಲಾಗಿನ್ ಕ್ಲಿಕ್ ಮಾಡಿ. ನಂತರ ಬಳಕೆದಾರರನ್ನು ಇ ಇನ್ವಾಯ್ಸ್ ನೋಂದಣಿ ಫಾರ್ಮ್ಗೆ ಮರು ನಿರ್ದೇಶಿಸಲಾಗುತ್ತದೆ. ಎಲ್ಲಾ ವಿವರಗಳು ಮತ್ತು ಒಟಿಪಿ ಪರಿಶೀಲನೆಯನ್ನು ಭರ್ತಿ ಮಾಡಿದ ನಂತರ ಬಳಕೆದಾರರಿಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ರಚಿಸಲು ಕೇಳಲಾಗುತ್ತದೆ. ಅದನ್ನು ಖಚಿತಪಡಿಸುವುದಕ್ಕಾಗಿ ಮತ್ತೆ ನಮೂದಿಸಬೇಕಾಗುತ್ತದೆ. ಸೇವ್ ಕ್ಲಿಕ್ ಮಾಡುವ ಮೂಲಕ ಪ್ರಕ್ರಿಯೆಯು ಪೂರ್ಣಗೊಳ್ಳುತ್ತದೆ. ಇದರಿಂದ ಬಳಕೆದಾರರು ಹೊಸ ರುಜುವಾತುಗಳೊಂದಿಗೆ ಇ ಇನ್ವಾಯ್ಸಿಂಗ್ ವ್ಯವಸ್ಥೆಗೆ ಲಾಗಿನ್ ಮಾಡಬಹುದು. ಈ ಪ್ರಕ್ರಿಯೆಯು ಬೇರೆ ಬೇರೆ ಐಆರ್ಪಿಗಳಿಗೆ ಸ್ವಲ್ಪ ಬದಲಾಗಬಹುದು. ಒಮ್ಮೆ ಐಆರ್ಪಿಯೊಂದಿಗೆ ನೋಂದಾಯಿಸಿದ ನಂತರ ನಿಮ್ಮ ಇ ಇನ್ವಾಯ್ಸ್ಗಳನ್ನು ಐಆರ್ಪಿಗೆ ಮ್ಯಾನ್ಯುಯಲಿ ಅಪ್ಲೋಡ್ ಮಾಡಬಹುದು ಅಥವಾ IT system ಅನ್ನು ಇ ಇನ್ವಾಯ್ಸ್ ಸಿಸ್ಟಮ್ನ ಎಪಿಐ ಜೊತೆಗೆ ಸಂಯೋಜಿಸಬಹುದು. ಇದರಿಂದ ಐಆರ್ಎನ್ ಅನ್ನು ಮ್ಯಾನ್ಯುವಲ್ ಹಸ್ತಕ್ಷೇಪವಿಲ್ಲದೆ ನೇರವಾಗಿ ತಯಾರಿಸಬಹುದು. ಒಬ್ಬ ವ್ಯಕ್ತಿಯು ತನ್ನ ಘಟಕದಿಂದ ಇ ಇನ್ವಾಯ್ಸ್ ಅನ್ನು ರಚಿಸುವ ಅಗತ್ಯವಿದ್ದರೆ ಅನುಸರಿಸಬೇಕಾದ ಪ್ರಕ್ರಿಯೆಯನ್ನು ನೋಡೋಣ. ನಿಮ್ಮ ಜನರಲ್ ಅಕೌಂಟಿಂಗ್, ಬಿಲ್ಲಿಂಗ್ ಅಥವಾ ಇಆರ್ಪಿ ಮೂಲಕ ನಿಮ್ಮ ಇನ್ವಾಯ್ಸ್ ರಚಿಸಿ.
ಇನ್ವಾಯ್ಸ್ ಅನ್ನು ಜನರೇಟ್ ಮಾಡಿದ ನಂತರ ಅದನ್ನು ಇನ್ವಾಯ್ಸ್ ನೋಂದಣಿ ಪೋರ್ಟಲ್ ಅಂದರೆ ಐಆರ್ಪಿಯಲ್ಲಿ ವರದಿ ಮಾಡಬೇಕಾಗುತ್ತದೆ. ಎಪಿಐ ಆಧಾರಿತ ಇಂಟಿಗ್ರೇಷನ್, ಆಫ್ಲೈನ್ ಯುಟಿಲಿಟಿಗಳು ಅಥವಾ ಐಆರ್ಪಿ ಸೇರಿದಂತೆ ವಿವಿಧ ರೀತಿಯಲ್ಲಿ ಇದನ್ನು ಮಾಡಬಹುದು. ಐಆರ್ಪಿ ನಿಮ್ಮ ಇನ್ವಾಯ್ಸ್ಗೆ ಯುನಿಕ್ ಐಆರ್ಎನ್ ಕೊಡುತ್ತದೆ, ಡಿಜಿಟಲ್ ಸಹಿ ಮಾಡಿ ಕ್ಯೂಆರ್ ಕೋಡ್ ಸೇರಿಸುತ್ತದೆ. ಈಗ ಈ ಇನ್ವಾಯ್ಸ್ ಅನ್ನು ಪೂರೈಕೆದಾರರು ಸ್ವೀಕರಿಸುವವರೆಗೆ ನೀಡಬಹುದು. ಇ ಇನ್ವಾಯ್ಸಿಂಗ್ ಅನ್ನು ಸುಲಭವಾಗಿಸಲು ಜಿಎಸ್ಟಿಎನ್ ಜೆಎಸ್ಒಎನ್ ಫಾರ್ಮ್ಯಾಟ್ನಲ್ಲಿ ಒಂದು ಸ್ಟ್ಯಾಂಡರ್ಡ್ ಇ ಇನ್ವಾಯ್ಸ್ ಡಾಕ್ಯುಮೆಂಟ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಫಾರ್ಮ್ಯಾಟ್ ಇ ಇನ್ವಾಯ್ಸ್ ಅನ್ನು ಮೆಷಿನ್ ಓದಬಹುದು ಮತ್ತು ಪರಸ್ಪರ ಕಾರ್ಯನಿರ್ವಹಿಸಬಲ್ಲದು ಎಂಬುದನ್ನು ಖಚಿತಪಡಿಸುತ್ತದೆ. ಇದರಿಂದಾಗಿ ಟ್ಯಾಲಿ, ಸ್ಯಾಪ್ನಂತಹ ಇತರ ವ್ಯವಸ್ಥೆಗಳು ಇನ್ವಾಯ್ಸ್ ಅನ್ನು ಓದಬಹುದು, ಅರ್ಥಮಾಡಿಕೊಳ್ಳಬಹುದು ಮತ್ತು ಪ್ರಕ್ರಿಯೆಗೊಳಿಸಬಹುದು. ಆದಾಗ್ಯೂ, ಕೆಲವು ವಲಯಗಳು ಮತ್ತು ಸಂಸ್ಥೆಗಳು ಇ ಇನ್ವಾಯ್ಸಿಂಗ್ ಅಗತ್ಯವನ್ನು ಅನುಸರಿಸುವ ಅಗತ್ಯವಿಲ್ಲ. ಇ ಇನ್ವಾಯ್ಸಿಂಗ್ನಿಂದ ವಿನಾಯಿತಿ ಪಡೆದ ಘಟಕಗಳು ಈ ಕೆಳಗಿನಂತಿವೆ: ವಿಶೇಷ ಆರ್ಥಿಕ ವಲಯ, ವಿಮಾದಾರ, ಬ್ಯಾಂಕೇತರ ಹಣಕಾಸು ಕಂಪನಿಗಳು ಸೇರಿದಂತೆ ಬ್ಯಾಂಕಿಂಗ್ ಕಂಪನಿಗಳು ಅಥವಾ ಹಣಕಾಸು ಸಂಸ್ಥೆಗಳು, ಸರಕು ಸಾಗಣೆ ಏಜೆನ್ಸಿಗಳು, ರಸ್ತೆ ಮೂಲಕ ಸರಕುಗಳ ಸಾಗಣೆಗೆ ಸಂಬಂಧಿಸಿದ ಸೇವೆಗಳನ್ನು ಒದಗಿಸುವವರು, ಪ್ರಯಾಣಿಕರ ಸಾರಿಗೆ ಸೇವೆಯನ್ನು ಒದಗಿಸುವ ಪೂರೈಕೆದಾರರು, ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾಟೋಗ್ರಾಫಿಕ್ ಚಲನಚಿತ್ರಗಳ ಪ್ರದರ್ಶನಕ್ಕೆ ಸೇವೆಯನ್ನು ಒದಗಿಸುವ ಪೂರೈಕೆದಾರರು, ಸರ್ಕಾರಿ ಇಲಾಖೆಗಳು, ಸ್ಥಳೀಯ ಪ್ರಾಧಿಕಾರ. ಈ ನಿರ್ದಿಷ್ಟ ವಿನಾಯಿತಿಗಳು ಸ್ವತಃ ಘಟಕಗಳಿಗೆ ನಿರ್ದಿಷ್ಟವಾಗಿದೆ, ಪೂರೈಕೆ ಅಥವಾ ವಹಿವಾಟಿನ ಸ್ವರೂಪಕ್ಕೆ ಅಲ್ಲ ಎಂದು ಅರ್ಥಮಾಡಿಕೊಳ್ಳುವುದು ಮುಖ್ಯ. ಇದಲ್ಲದೆ ಶೂನ್ಯ ರೇಟಿಂಗ್ ಅಥವಾ ಸಂಪೂರ್ಣವಾಗಿ ವಿನಾಯಿತಿ ಪಡೆದ ಪೂರೈಕೆಗಳಿಗೆ ಇ ಇನ್ವಾಯ್ಸಿಂಗ್ ಅಗತ್ಯವಿಲ್ಲ. ಅಂತಹ ಸಂದರ್ಭಗಳಲ್ಲಿ ತೆರಿಗೆ ಇನ್ವಾಯ್ಸ್ ಬದಲಿಗೆ ಬಿಲ್ ಆಫ್ ಸಪ್ಲೈ ನೀಡಲಾಗುತ್ತದೆ. ಇ ಇನ್ವಾಯ್ಸಿಂಗ್ನ ಕೆಲವು ಪ್ರಯೋಜನಗಳ ಬಗ್ಗೆ ಮಾತಾಡೋಣ. ಒಂದು ಬಾರಿಯ ಬಿ ಟು ಬಿ ಇನ್ವಾಯ್ಸ್ ಡೇಟಾದ ವರದಿಯಿಂದಾಗಿ ಬಹು ನಮೂದುಗಳ ಅಗತ್ಯ ಕಡಿಮೆಯಾಗುತ್ತದೆ. ಬಿ ಟು ಬಿ ವಿವರಗಳನ್ನು ಸ್ವಯಂಚಾಲಿತವಾಗಿ ಜಿಎಸ್ಟಿಆರ್ ಒನ್ ರಿಟರ್ನ್ನಲ್ಲಿ ನಮೂದಿಸಲಾಗುತ್ತದೆ. ಇದು ಸಮಯ ಮತ್ತು ಶ್ರಮ ಉಳಿಸುತ್ತದೆ. ಇ ಇನ್ವಾಯ್ಸ್ ಡೇಟಾ ಬಳಸಿಕೊಂಡು ಇ ವೇ ಬಿಲ್ಗಳನ್ನು ರಚಿಸಬಹುದು. ಇದು ಲಾಜಿಸ್ಟಿಕ್ಸ್ ಅನ್ನು ಸುಗಮಗೊಳಿಸುತ್ತದೆ. ಇನ್ಪುಟ್ ಕ್ರೆಡಿಟ್ ಪರಿಶೀಲನೆಯನ್ನು ಸರಳಗೊಳಿಸುತ್ತದೆ, ವ್ಯತ್ಯಯಗಳನ್ನು ಕಡಿಮೆ ಮಾಡುತ್ತದೆ. ಬಿ ಟು ಬಿ ಇನ್ವಾಯ್ಸ್ಗಳ ಸಂಪೂರ್ಣ ವಿವರಗಳು ಸಿಸ್ಟಮ್ ಮಟ್ಟದಲ್ಲಿ ಇನ್ಪುಟ್ ಕ್ರೆಡಿಟ್ ಮತ್ತು ಔಟ್ಪುಟ್ ತೆರಿಗೆ ಹೊಂದಾಣಿಕೆಯನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ತೆರಿಗೆ ವಂಚನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇನ್ವಾಯ್ಸ್ಗಳ ಸತ್ಯಾಸತ್ಯತೆ ಖಚಿತಪಡಿಸುತ್ತದೆ, ಆ ಮೂಲಕ ನಕಲಿ ಇನ್ವಾಯ್ಸ್ಗಳನ್ನು ತೆಗೆದುಹಾಕುತ್ತದೆ. ಇ ಇನ್ವಾಯ್ಸ್ ಡೇಟಾ ಆಧಾರಿತ ಎಚ್ಎಸ್ಎನ್ ಡೇಟಾವನ್ನು ಜಿಎಸ್ಟಿಆರ್ ಒನ್ನ ಟೇಬಲ್ ಹನ್ನೆರಡಕ್ಕೆ ಸ್ವಯಂಚಾಲಿತವಾಗಿ ರಚಿಸುವುದು. ಐಆರ್ಎನ್ ಅಂದರೆ invoice reference number count chart ಮಾಸಿಕ ಆಧಾರದ ಮೇಲೆ ಲಭ್ಯವಿದೆ. ಈ ಇನ್ವಾಯ್ಸ್ನ front office portal Hindi, Tamil, Marathi ಮತ್ತು ಗುಜರಾತಿ ಭಾಷೆಗಳಲ್ಲಿಯೂ ಲಭ್ಯವಿದೆ. ಈ ಎಲ್ಲ ವೈಶಿಷ್ಟ್ಯಗಳು ನಿಮ್ಮ ವ್ಯವಹಾರ ದಕ್ಷತೆಯನ್ನು ಹೆಚ್ಚಿಸುತ್ತವೆ ಮತ್ತು ಉತ್ತಮ ಅನುಸರಣೆಯನ್ನು ಖಚಿತಪಡಿಸುತ್ತವೆ. ಈ ಇನ್ವಾಯ್ಸ್ ಅನ್ನು ಪರಿಶೀಲಿಸಲು ನೀವು ಸಹಿ ಮಾಡಿದ ಜೆಎಸ್ಒಎನ್ ಫೈಲ್ ಅಥವಾ ಕ್ಯೂಆರ್ ಕೋಡ್ ಸ್ಟ್ರಿಂಗ್ ಅನ್ನು ನಿರ್ದಿಷ್ಟ ಪೋರ್ಟಲ್ನ ಇ ಇನ್ವಾಯ್ಸ್ ವ್ಯವಸ್ಥೆಗೆ ಅಥವಾ ವೆರಿಫೈ ಕ್ಯೂಆರ್ ಕೋಡ್ ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಅಪ್ಲೋಡ್ ಮಾಡಬಹುದು.
ಇ ಇನ್ವಾಯ್ಸ್ನಲ್ಲಿ ಒದಗಿಸಲಾದ ಕ್ಯೂಆರ್ ಕೋಡ್ ಈ ಕೆಳಗಿನ ಪ್ರಮುಖ ವಿವರಗಳನ್ನು ಒಳಗೊಂಡಿದೆ: ಪೂರೈಕೆದಾರರ ಜಿಎಸ್ಟಿನ್, ಸ್ವೀಕರಿಸುವವರ ಜಿಎಸ್ಟಿನ್, ಪೂರೈಕೆದಾರರಿಂದ ಒದಗಿಸಲಾದ ಇನ್ವಾಯ್ಸ್ ನಂಬರ್, ಇನ್ವಾಯ್ಸ್ ಸಿದ್ಧಪಡಿಸಿದ ದಿನಾಂಕ, ಇನ್ವಾಯ್ಸ್ ಮೊತ್ತ, ತೆರಿಗೆ ವಿಧಿಸಬಹುದಾದ ಮೌಲ್ಯ ಮತ್ತು ಒಟ್ಟು ತೆರಿಗೆ, ಲೈನ್ ಐಟಂಗಳ ಸಂಖ್ಯೆ, ಪ್ರಮುಖ ಐಟಂಗಳ H S N code, unique I R N, invoice ಉಲ್ಲೇಖ ಸಂಖ್ಯೆ ಮತ್ತು ಐಆರ್ಎನ್ ರಚಿಸಿದ ದಿನಾಂಕ. ಈ ಇನ್ವಾಯ್ಸ್ನಲ್ಲಿ ಮಾರ್ಪಾಡುಗಳನ್ನು ಐಆರ್ಪಿಯಲ್ಲೇ ಮಾತ್ರ ಮಾಡುವಂತಿಲ್ಲ. ಐಆರ್ಪಿಗೆ ತಿಳಿಸಲಾದ ಇನ್ವಾಯ್ಸ್ ವಿವರಗಳಲ್ಲಿ ಯಾವುದೇ ಬದಲಾವಣೆಯನ್ನು ಜಿಎಸ್ಟಿ ಪೋರ್ಟಲ್ನಲ್ಲಿ ಜಿಎಸ್ಟಿಆರ್ ಒನ್ ಫೈಲ್ ಮಾಡುವಾಗ ಮಾಡಬೇಕು. ಜಿಎಸ್ಟಿಆರ್ ಒನ್ ಅನ್ನು ಈಗಾಗಲೇ ಸಲ್ಲಿಸಿದ್ದರೆ ಜಿಎಸ್ಟಿ ಕಾಯ್ದೆಯಡಿ ನೀಡಲಾದ ತಿದ್ದುಪಡಿ ಕಾರ್ಯವಿಧಾನವನ್ನು ಬಳಸಿಕೊಂಡು ತಿದ್ದುಪಡಿ ಮಾಡಬಹುದು. ಆದರೆ ಈ ಬದಲಾವಣೆಗಳನ್ನು ಸೂಕ್ತ ಅಧಿಕಾರಿಗೆ ತಿಳಿಸಲಾಗುತ್ತದೆ. ಈ ಇನ್ವಾಯ್ಸ್ ಅನ್ನು ಕೆಲವು ನಿರ್ಬಂಧಗಳೊಂದಿಗೆ ರದ್ದುಗೊಳಿಸಲು ಸಾಧ್ಯವಿದೆ. ರದ್ದತಿ ವಿನಂತಿಯನ್ನು ಕ್ಯಾನ್ಸಲ್ ಎಪಿಐ ಮೂಲಕ ಇನ್ವಾಯ್ಸ್ ಐಆರ್ಪಿಗೆ ವರದಿ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಮಾಡಬಹುದು. ಆದಾಗ್ಯೂ, ಸಂಬಂಧಿತ ಇ-ವೇ ಬಿಲ್ ಸಕ್ರಿಯವಾಗಿದ್ದರೆ ಅಥವಾ ಸಾಗಣೆ ಸಮಯದಲ್ಲಿ ಅಧಿಕಾರಿಯಿಂದ ಪರಿಶೀಲಿಸಲ್ಪಟ್ಟಿದ್ದರೆ ಐಆರ್ಎನ್ ರದ್ದುಗೊಳಿಸಲು ಅನುಮತಿಸಲಾಗುವುದಿಲ್ಲ. ರದ್ದಾದ ಐಆರ್ಎನ್ ವಿಷಯದಲ್ಲಿ ಸ್ಥಿತಿಯನ್ನು ಜಿಎಸ್ಟಿಆರ್ ಒನ್ನಲ್ಲಿ ಅಪ್ಡೇಟ್ ಮಾಡಬೇಕು. ಜಿಎಸ್ಟಿ ಅಡಿಯಲ್ಲಿ ಇ-ಇನ್ವಾಯ್ಸಿಂಗ್ ವ್ಯವಹಾರಗಳು ತಮ್ಮ ಇನ್ವಾಯ್ಸಿಂಗ್ ಅನ್ನು ನಿರ್ವಹಿಸುವ ವಿಧಾನವನ್ನು ಪರಿವರ್ತಿಸುತ್ತಿದೆ, ಡಿಜಿಟಲ್ ದಕ್ಷತೆ ಮತ್ತು ಪಾರದರ್ಶಕತೆಯ ಹೊಸ ಮಾದರಿಯನ್ನು ತರುತ್ತಿದೆ. ಈ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಅಳವಡಿಸಿಕೊಳ್ಳುವ ಮೂಲಕ ವ್ಯವಹಾರಗಳ ಸುವ್ಯವಸ್ಥಿತ ಕಾರ್ಯಾಚರಣೆಗಳ ಮೂಲಕ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಮಾಹಿತಿ ಹೊಂದಿರಿ, ಅನುಸರಣೆ ಮಾಡಿರಿ ಮತ್ತು ಜಿಎಸ್ಟಿಯ ಡಿಜಿಟಲ್ ಕ್ರಾಂತಿಯನ್ನು ಸ್ವೀಕರಿಸಿ.